ನನ್ನ ಹೆಸರು ಡಾಕ್ಟರ್ ನಾರಾಯಣ್ ಮೊಗೇರ್ ಅಂತ. ಇಲ್ಲಿ ಜೈವಿಕ ತಂತ್ರಜ್ಞಾನದಲ್ಲಿ ನಾನು ಪ್ರಾಧ್ಯಾಪಕನಾಗಿ 25 ವರ್ಷದಿಂದ ವರ್ಕ್ ಕೆಲಸ ಮಾಡ್ತಾ ಇದ್ದೇನೆ. ಈಗ ಲಾಸ್ಟ್ ಕಳೆದ ವರ್ಷದಿಂದ ನಾವೊಂದು ಹೊಸ ಟೆಕ್ನಾಲಜಿ ಅಂತ ಹೇಳ್ಬೋದು, ತಾಂತ್ರಿಕತೆ, ಮುತ್ತು ಕೃಷಿ, ಸಿಹಿ ನೀರಿನ ಮುತ್ತು ಕೃಷಿ ಬಗ್ಗೆ ನಾವು ಮಾತಾಡ್ತೇವೆ. ನೀವು ಎಲ್ಲರೂ ಮುತ್ತಿಂದಡ್ರೆ ಸಮುದ್ರದಲ್ಲಿ ಸಿಗೋದು ಮಾತ್ರ ಮುತ್ತು ಅಂತ ತಿಳ್ಕೊಂಡಿದ್ದೇವೆ. ನಾವು ಸಿಹಿ ನೀರಿನಲ್ಲೂ ಮಾಡ್ಬೋದು ಅಥವಾ ಉಪ್ಪು ನೀರಿನಲ್ಲೂ ಕೃಷಿ ಮಾಡ್ಬೋದು ಅಂತ ಕೆಲವು ಪ್ರಯೋಗದಿಂದ ಗೊತ್ತಾಗಿದೆ. ಅದು ನಾವು ಇಲ್ಲಿ ನಮ್ಮ ಕೃಷಿ ವಿಶ್ವದ ಧಾರವಾಡದಲ್ಲಿ ನಾವು ಅದನ್ನು ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಾವು ಒಂದು 2 ಗುಂಟ ಏರಿಯಾದಲ್ಲಿ, ಅಂದರೆ 2000 ಸ್ಕ್ವೇರ್ ಮೀಟ್ರಲ್ಲಿ ನಮಗೆ ಆಲ್ರೆಡಿ ಮುತ್ತು ಕೃಷಿಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಅದಕ್ಕೆ ಬೇಕಾದ ಸಲಕರಣೆ ಮಾಡಲಿಕ್ಕೆ ಪ್ರಯೋಗಾಲಯವನ್ನು ಸೆಟ್ ಮಾಡಿದ್ದೇವೆ. ಈಗ ಎಲ್ಲ ಕಾರಣ ಎಲ್ಲ ಮಾಡಿದ್ರಿಂದ ನಾವು ರೈತರಿಗೆ ಅನುಕೂಲ ಆಗಲಿ ಅಂತ ನಾವು ನೆಕ್ಸ್ಟ್ ಬರುವ ತಿಂಗಳು ಅಕ್ಟೋಬರ್ 13, 14, 15ಕ್ಕೆ ಕೃಷಿ ಸಾರಿ ಸಿಹಿ ನೀರಿನ ಮುತ್ತು ಕೃಷಿ ಬಗ್ಗೆ ತರಬೇತಿಯನ್ನು ಕೊಡಲು ಆಯೋಜನೆ ಮಾಡಲಾಗಿದೆ. ಈ ತರಬೇತಿಯಲ್ಲಿ ಎಲ್ಲರೂ ಎಲ್ಲ ಏನೆಲ್ಲ ಬೇಕು, ಏನೆಲ್ಲ ಪ್ರಾಯೋಗಿಕ ಕೃಷಿ ಮುತ್ತು ಕೃಷಿ ಮಾಡಲಿಕ್ಕೆ ಪ್ರಾಯೋಗಿಕ ಇದು ಬೇಕು, ಅದನ್ನೆಲ್ಲ ನಾವು ಈ ತರಬೇತಿಯಲ್ಲಿ ನಾವು ತಿಳಿಸ್ಕೊಡ್ತೇವೆ ಅವರಿಗೆ. ಅವರೇ ಸ್ವಂತ ಮತ್ತೆ ಮುಂದಕ್ಕೆ ಅವ್ರು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾವು ಕೃಷಿ ಮಾಡೋದ್ರಿಂದ ಮತ್ತು ಈ ಕೃಷಿಯನ್ನು ಎಲ್ಲಿ ನೀರಿದೆ ಅಲ್ಲಿ ನಾವು ಮಾಡ್ಬೋದು. ಇದಕ್ಕೆ ದೊಡ್ಡ ದೊಡ್ಡ ಜಾಗ ಬೇಕು, ಸಣ್ಣ ಜಾಗದಲ್ಲೂ ನಾವು ವ್ಯವಸ್ಥಿತವಾಗಿ ಮುತ್ತು ಕೃಷಿಯನ್ನು ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಅದಕ್ಕೆ ನಾವು ಬೇಕಾದ ಎಲ್ಲ ತರಬೇತಿಯನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ. ತರಬೇತಿ ಅಂದರೆ ಇವರು ಸ್ಟೂಡೆಂಟ್ ಬರ್ಬೋದು, ಸಂಶೋಧಕರು ಬರ್ಬೋದು, ಬಿಸ್ನೆಸ್ ಮ್ಯಾನ್ ಬರ್ಬೋದು, ಮಹಿಳಾ ಸಂಘದವ್ರು ಬರ್ಬೋದು, ಕೃಷಿಕರು ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಇದಕ್ಕೆ ಇದಿಲ್ಲ ಲಿಮಿಟೆಡ್, ಯಾರು ಇವರೇ ಬರಬೇಕು ಅವರೇ ಬರ್ಬೇಕಂತ. ಯಾರು ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ ಇದರಲ್ಲಿ, ಅವ್ರು ಬಂದು ತರಬೇತಿಯನ್ನು ಪಡ್ಕೊಳ್ಬಹುದು ಇಲ್ಲಿ.
ಈಗ ಮುತ್ತು ಕೃಷಿನ ಆರಂಭ ಮಾಡೋದು ಹೇಗೆ, ಅದನ್ನ ಬೆಳೆಸೋದು ಹೇಗೆ, ಆಮೇಲೆ ಮಾರ್ಕೆಟ್ ಹೆಂಗಿದೆ, ಅದರಿಂದ ರೈತರಿಗೆ ಲಾಭ ಆಗುತ್ತಾ ಅಂದ್ರೆ ಅದನ್ನ ಮಾಡಿದರಿಗೆ ಅಂತ.
ಮುತ್ತು ಕೃಷಿ ಬೆಳೆಸೋದ್ರಿಂದ ಮುತ್ತು ನಾವೇನ್ ಮಾಡ್ತೇವೆ, ಮುತ್ತು ಅಂದ್ರೆ ಈಗ ಸಮುದ್ರದಲ್ಲಿ ಸಿಗೋ ಮುತ್ತು ಅಂದ್ರೆ ಅದು ಆಕಸ್ಮಿಕವಾಗಿ ಒಂದು ಏನೋ ಮುತ್ತಾಗಿರ್ತದೆ. ಅದ್ರ ಜೀವದಲ್ಲೇ ಒಂದು ಕಪ್ಪೆ ಚಿಪ್ಪು ಅಂತ ಇದೆ. ಆ ಕಪ್ಪೆ ಚಿಪ್ಪು ಒಳಗಡೆ ಯಾವುದೋ ಒಂದು ಫಾರಿನ್ ಪಾರ್ಟಿಕಲ್ ಅಂತ ಹೇಳ್ತಾರೆ, ಅಥವಾ ವಿದೇಶಿ ಕಣಗಳು ಒಳಗಡೆ ಹೋದಾಗ ಅದಕ್ಕೆ ಒಂಥರ ನಮ್ಮ ದೇಹದಲ್ಲಿ ರಕ್ಷಕ ಕವಚ ಹೇಗಿರ್ತದೆ ಅದರಲ್ಲೂ ಕವರ್ ಹಾಕುತ್ತದೆ, ಅದು ಆಕ್ಟಿವ್ ಆಗುತ್ತೆ, ಕ್ರಿಯಾಶೀಲತೆ ಆಗುತ್ತೆ. ಆ ಕ್ರಿಯಾಶೀಲತೆಯಿಂದ ಯಾವುದೋ ಒಂದು ಕೆಮಿಕಲ್ಸು ಸ್ರವಿಸುತ್ತೆ. ಅದನ್ನು ಆಕ್ಟಿವೇಟ್ ಮಾಡಿ ನಿಷ್ಕ್ರಿಯ ಮಾಡಲಿಕ್ಕೆ ಒಂದು ಕೆಮಿಕಲ್ಸು ಬಿಡುಗಡೆ ಆಗ್ತದೆ. ಆ ಕೆಮಿಕಲ್ಸ್ ಏನು ಮಾಡ್ತಾ ಆ ಫಾರಿನ್ ಪಾರ್ಟಿಕಲ್ ಅಂದರೆ ವಿದೇಶಿ ಕಣಗಳ ಸುತ್ತ ಸುತ್ತ ಹಾಕ್ತಾ ಇರ್ತದೆ. ಆ ಸುತ್ತ ಹಾಕುವ ಕೆಮಿಕಲ್ಸ್ ಏನಿದೆ ಅದು ಸೈನಿಂಗ್ ಇರ್ತದೆ, ಹೊಳಿತದೆ. ಅದೇ ಅದೇ ಮುತ್ತಾಗಿರ್ತದೆ, ಮತ್ತು ಬೇರೆ ಏನಲ್ಲ. ಇಲ್ಲಿ ಅಲ್ಲಿ ಏನು ಮಾಡ್ತೀವಿ ನಾವು, ಸಿಹಿ ನೀರಿನ ಮುತ್ತುಗಳಲ್ಲಿ ನಾವು ಮನುಷ್ಯನ ಇಂಟರ್ವೆನ್ಷನ್ ಅಂದರೆ ಮನುಷ್ಯನು ಕೃತಕವಾಗಿ ಆ ಒಂದು ಕಣಗಳನ್ನು ಒಳಗಡೆ ತೂರ್ತಾರೆ. ಅದು ಮತ್ತು ಪುನಃ ಅದು ಆಕ್ಟಿವೇಶನ್ ಆಗಿ ಆ ಕಣಗಳನ್ನು ನಿಷ್ಕ್ರಿಯ ಮಾಡಲಿಕ್ಕೆ ಅದೊಂದು ಕೆಮಿಕಲ್ಸ್ ಇರ್ತಾರೆ. ಅದು ನ್ಯಾಚುರಲ್ ಆಗಿರ್ತದೆ. ಇದು ನ್ಯಾಚುರಲ್, ಅದೇ ನ್ಯಾಚುರಲ್. ಇದರಿಂದ ಒಂದು ಕಣವನ್ನು ಮಾತ್ರ ಹೊರಗಡೆ ತೋರಿಸ್ತೇವೆ ನಾವು. ಪ್ರಿಪ್ರೇಷನ್ ಅಂದರೆ ನಾವು ಸರಿಯಾದ ರೀತಿಯಲ್ಲಿ ನೀರಿನ ಗುಣಧರ್ಮವನ್ನು ಮಾತ್ರ ಇಂಪಾರ್ಟೆಂಟ್. ಅದರಲ್ಲಿ ನೀರಿನ ಆಹಾರ ಇರಬೇಕು. ಆಹಾರ ಅಂದರೆ ಸೂಕ್ಷ್ಮ ಜೀವಿಗಳು, ಸೂಕ್ಷ್ಮ ಪ್ರಾಣಿ ಜೀವಿಗಳು, ಸಸ್ಯದೇವಗಳು ಮತ್ತು ನೀರಿನ ಗುಣಮಟ್ಟ, ಆಮ್ಲಜನಕ, pH ಇದೆಲ್ಲ ಮುಖ್ಯವಾಗಿ ಇಂಪಾರ್ಟೆಂಟು. ಟೆಂಪ್ರೇಚರ್ ಅಂದರೆ 25ರಿಂದ 30 ಡಿಗ್ರಿ ಸೆಂಟಿಗ್ರೇಡ್ ಇರಬೇಕು. ಆಕ್ಸಿಜನ್ನು 4 to 5 mg ಇರಬೇಕು ಮತ್ತು pH 6.5 to the 8.5 ತನಕ ಇರಬೇಕು. ಈ ರೀತಿ ನಾವು ಅದನ್ನು ಸಮತೋಲನ ಮಾಡಬೇಕು. ನೀರಿನಲ್ಲಿ ಗುಣಧರ್ಮ, ನೀರಿನ ಗುಣ ಸಮತೋಲನ ಮಾಡಿಟ್ಕೊಂಡಾಗ ಯಾವುದೇ ತೊಂದರೆ ಬರಲ್ಲ ಇದಕ್ಕೆ ಮಾಡಲಿಕ್ಕೆ, ಆ ಮುತ್ತು ಕೃಷಿ ಮಾಡಲಿಕ್ಕೆ.
ಒನ್ ಟೈಮ್ ಹಾಕಿದ್ರೆ ಯಾವಾಗ ಬರುತ್ತೆ ಸರ್ ಕೈ?
ಇದು ಸಾಮಾನ್ಯ 1.5 ವರ್ಷ ಬೇಕು, ಸ್ವಲ್ಪ ಲಾಂಗ್ ಪೀರಿಯಡು. 1.5 ವರ್ಷ ಅಂದರೆ 2 ವರ್ಷದಲ್ಲಿ ಒಳ್ಳೆ ಮುತ್ತನ್ನು ಉತ್ಪಾದನೆ ಮಾಡ್ಬೋದು ಅಂತ ನಾನು
ಅಂದ್ರೆ ಅದು ಬರ್ಕಂತ ಇರುತ್ತೆ ಹೆಂಗೆ ಸರ್ 1.5 ವರ್ಷ ಆದ್ಮೇಲೆ?
ಬದುಕೊಳ್ತದೆ. ಯಾಕೆ ನಾವು ಇಲ್ಲೇ ಟೆಸ್ಟ್ ಮಾಡ್ತೇವೆ ನಾವು. ಯಾಕೆಂದರೆ ಸರ್ಜರಿ ಮಾಡಿದ ನಂತರ ಆ ಒಂದು ನಾನು ಹೇಗೆ ಹೇಳಿ ಇದು ಆ ಮುತ್ತಿನ ಕಪ್ಪೆ ಚಿಪ್ಪಿನ ಒಳಗಡೆ ಯಾವುದೋ ಒಂದು ವಿದೇಶಿ ಕಣಗಳನ್ನು ನಾವು ತೂರ್ತೇವೆ, ಒಳಗಡೆ ಇನ್ಸರ್ಟ್ ಮಾಡ್ತೇವೆ. ಇನ್ಸರ್ಟ್ ಮಾಡಿದಾಗ ಅದು ಮುತ್ತಾಗ್ತದೆ. ಈ ಒಂದು 10 ದಿವಸ ನಾವು ಲ್ಯಾಬ್ರೇಟರಿಯಲ್ಲೇ ಇಟ್ಟು ಟೆಸ್ಟ್ ಮಾಡ್ತೇವೆ, ಇದು ಬದುಕ್ತದೆಯೋ ಬದುಕುವುದಿಲ್ಲ ಅಂತ. ಅದು ಬದುಕು 10 ದಿವಸ, 7ರಿಂದ 10 ದಿವಸ ಬದುಕ್ರೆ ನೆಕ್ಸ್ಟ್ ನಾವು ಅಲ್ಲೋಗಿ ಪಾಂಡಿಗೆ ಕೊಳದಲ್ಲಿ ಬಿಡ್ತೇವೆ ಅದನ್ನು. ಈ ರೀತಿಯಾಗಿ ಬದುಕದೇ ಇದ್ದರೆ ಅದನ್ನು ಇದು ಮಾಡ್ತೇವೆ, ಸತ್ತೋದ್ರೆ ಅದು ಹೋಯ್ತು. ಈ ರೀತಿಯಾಗಿ ಬದುಕುವಂಥದ್ದು ಮಾತ್ರ ನಾವು ಅಲ್ಲಿ ಬಿಡ್ತೇವೆ. ಈಗ ಮನುಷ್ಯನಿಗೆ ಒಂದು ಕಡೆಯಿಂದ ಯಾವುದೋ ಒಂದು ಕಡೆಯಿಂದ ಟಿಶ್ಯೂ ಚರ್ಮ ತೆಗೆದು ಇನ್ನೊಂದು ಕಡೆ ಹಾಕ ರಿಜೆಕ್ಟ್ ಅಕ್ಸೆಪ್ಟ್ ರಿಜೆಕ್ಟ್ ಅಂತ ಇರ್ತದೆ. ಅದೇ ಥರ ಇಲ್ಲೂ ಹಾಗೆ ರಿಜೆಕ್ಷನ್ ಅಕ್ಸೆಪ್ಟ್ ಅಂತ ಹೇಳ್ತೇವೆ ನಾವು, ಬದುಕುಳಿದು ಮತ್ತು ಬದುಕುಳಿಯೋದು.
ಓಕೆ, ಈಗ ರೈತರು ಇದನ್ನ ಉಪಕಲ ಕಸಬಾಗಿ ಮಾಡ್ಬೋದು.
ಮಾಡ್ಬೋದು. ಇದೊಂದು
ಮಾಡೋದಾದ್ರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದು, ಅವ್ರಿಗೆ ಹೆಂಗೆ ಲಾಭ ಆಗುತ್ತೆ ಅಂತ?
ಇನ್ವೆಸ್ಟ್ಮೆಂಟ್ ಮಾಡೋದು ಅವರಾಗೆ ಮಾಡೋದಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾವೆಲ್ಲ ಇಲ್ಲಿ ರೆಡಿ ಮಾಡಿರೋದ್ರಿಂದ ನಾವೆಲ್ಲ ರೆಡಿ ಮಾಡಿ ಅವ್ರ ಕೊಳಕ್ಕೆ ಹೋಗಿಬಿಡ್ತೇವೆ. ಅದಕ್ಕೆ ನಮ್ಮ ಯೂನಿವರ್ಸಿಟಿ ಒಂದು ಕಮಿಟಿ ಇದೆ, ಆ ಕಮಿಟಿ ಚಾರ್ಜ್ ಮಾಡ್ತದೆ. ಒಂದು ಮುತ್ತಿಗೆ ಎಷ್ಟು ಮಾಡ್ಬೇಕು, ಒಂದು ಎಲ್ಲ ಲಾಸ್ಟ್ ತನಕ ಮಾಡೋಕ್ಕೆ ಎಷ್ಟು ಕೊಡೋದು ಚಾರ್ಜ್ ಮಾಡ್ಬೇಕಂತ ಒಂದು ಕಮಿಟಿ, ಫೈನಾನ್ಸ್ ಪ್ರೈಸ್ ಫಿಕ್ಸಿಂಗ್ ಕಮಿಟಿ ಇದೆ. ಪ್ರೈಸ್ ಫಿಕ್ಸಿಂಗ್ ಕಮಿಟಿಯವರು ಡಿಸೈಡ್ ಮಾಡ್ತಾರೆ ಅದಕ್ಕೆ.
ಓಕೆ, ಅದಕ್ಕಿಂತ ಅದೇ ಈಗ ಸೆಟಪ್ನ ಯಾವ ರೀತಿ ಮಾಡ್ಕೋಬೇಕಂತ ಈ ಟ್ರೈನಿಂಗ್ ಬರೋದು ಮತ್ತೆ?
ಕೊಳ ಬೇಕು, ಕೊಳ ಇದ್ರೂ ಅಡ್ಡಿಲ್ಲ, ಅಥವಾ ನೀರಿನ ವ್ಯವಸ್ಥೆ ಯಾವುದೋ ಒಂದು ಟಬ್ ಇದ್ರೂ ಅಡ್ಡಿಲ್ಲ ಮನೆಯಲ್ಲಿ, ಅಥವಾ ಕಿಚನ್ ಗಾರ್ಡನ್ ಅಂತ ಹೇಳ್ತೇವೆ. ಆ ಕಿಚನ್ ಗಾರ್ಡನ್ ಒಂದು 4 ಟಬ್ ಇಟ್ಟು ನಾವು ಮುತ್ತು ಕೃಷಿಯನ್ನು ಮಾಡ್ಬೋದು. ಅದು ಅಂದ್ರೆ ಏನೋ ಒಂಥರ ಹಾಬಿ ಥರ.
ಕಮರ್ಷಿಯಲ್ ಆಗೋದಿದ್ರೆ ಹಾಬಿ ಥರ ಮಾಡ್ಬೋದು. ಆ ಒಂದು ದೃಶ್ಯ ಹಾಬಿ ಮಾಡಿದಾಗ ನಮ್ಗೆ ಏನಾಗುತ್ತೆ, ಇದರಿಂದ ಲಾಭ ಇದೆ ಅಂತ ಗೊತ್ತಾಗ ಮುಂದಕ್ಕೆ ಹೋಗ್ಬೋದು, ದೊಡ್ಡ ಪ್ರಮಾಣದ ಮಾಡ್ಬೋದು.
ಈಗ ಮುತ್ತಿಗೆ ಬೇಡಿಕೆ ಎಲ್ಲೆಲ್ಲಿದೆ ಅಂತ ಸರ್, ಹೆಂಗಿದೆ?
ಇಂಡಿಯಾದಲ್ಲಿದೆ, ಚೈನಾ, ಜಪಾನು. ಮೊದಲು ಜಪಾನಿಗೆ ಇದು, ಜಪಾನ್ದಲ್ಲಿ ಫಸ್ಟು ಮುತ್ತು ಸ್ಟಾರ್ಟ್ ಮಾಡಿದ್ದು ಸಿಹಿ ನೀರಿನ ಮುತ್ತು ಅಥವಾ ಉಪ್ಪು ನೀರು ಮುತ್ತು ಸ್ಟಾರ್ಟ್ ಮಾಡಿದವರು ಜಪಾನ್ದಲ್ಲಿ, ನಂತರ ಚೈನಾ, ಎಲ್ಲ ಕಡೆ ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ಮುತ್ತು. ಚಿನ್ನಕ್ಕಿಂತ ಮುತ್ತು ಬೇರೆ ಕಡೆ ಕಂಟ್ರಿ, ನಮ್ಮಲ್ಲಿ ಚಿನ್ನ ಭಾಳ ಲೈಕ್ ಮಾಡ್ತಾರೆ, ಬೇರೆ ಕಂಟ್ರಿಯಲ್ಲಿ ಮುತ್ತುಗಳನ್ನು ಪರ್ಲನ್ನು ಲೈಕ್ ಮಾಡ್ತಾರೆ ಜಾಸ್ತಿ.
ಈಗ ಬೆಳೆದ ಮೇಲೆ ಎಲ್ಲಿದೆ ಸರ್ ಮಾರ್ಕೆಟ್ ಅಲ್ಲಿ?
ಮಾರ್ಕೆಟ್ ಇಲ್ಲ ನಮ್ಮಲ್ಲಿ, ನಮ್ಮ ಇಂಡಿಯಾದಲ್ಲಿ ಅಸ್ಸಾಂದಲ್ಲಿದೆ, ಇದು ವೆಸ್ಟ್ ಬೆಂಗಾಲಲ್ಲಿದೆ. ಇವನ್ ನಾಲ್ಕು ಬೈಬ್ಯಾಕ್ ಅಂತ ಮಾಡ್ತಾರೆ. ಈಗೇನೆಂದರೆ ನಾವೀಗ ಎಲ್ಲ ರೆಡಿ ಮಾಡಿ ಅವ್ರ ಪಾಂಡಿಗೆ ಇಡುತ್ತಲ್ವ, ಅವ್ರಿಗೆ ಚಾರ್ಜ್ ಮಾಡ್ತೇವೆ ಇಷ್ಟಿಂತ, ಒಂದು ಮುತ್ತಿಗೆ ಒಂದು 60 ರೂಪಾಯಿ ಅಂತ ಹೇಳ್ತೇವೆ ನಾವು. ಅದು ಒಂದು ವರ್ಷ ಆದ ನಂತರ ನಾವು ವಾಪಸ್ ತಗೊಳ್ತೇವೆ, ಅಥವಾ ನಾವೇ ಆಗಲಿ ಇನ್ನು ಯಾರೇ ಆಗಲಿ. ಅದಕ್ಕೆ ಒಂದು 1 ರೂಪಾಯಿ 20, ಸಾರಿ 120 ಆರ್ 130 ಕೊಡ್ತೇವೆ. ಈ ರೀತಿ ಮಾಡ್ಕೊಂಡು ನಾವು ಬೇರೆ ಕಡೆ ದೊಡ್ಡ ಮಾರ್ಕೆಟಿಗೆ ಮಾಡ್ತೇವೆ. ಈ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಅವರು ಬಂದು ಮಾರ್ಕೆಟ್ ತಗೊಳ್ಳೋದಿಲ್ಲ, ನಾವೇ ಅವರನ್ನು ಪ್ರೊಕ್ಯೂರ್ ಮಾಡಿಕೊಂಡು ಅದನ್ನು ಬೇರೆ ಕಡೆ ನಾವು ಸೇಲ್ ಮಾಡ್ಬೋದು.
ಈಗ ಧಾರವಾಡ ಸುತ್ತಮುತ್ತ ಕ್ಲೈಮೇಟಿಗೆ ಬರುತ್ತೆ ಸರ್?
ಬರುತ್ತೆ, ಎಸ್. ಇಲ್ಲಿ ಗದಗದಲ್ಲಿ ಒಬ್ರು ಮಾಡ್ತಾ ಇದ್ದಾರೆ. ಗದಗದಲ್ಲಿ MBA ಒಬ್ಬ ಗ್ರಾಜ್ಯುಯೇಟು ಮಾಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿದೆ. ಅದೊಂದು ಆ ಸೈಟ್ ಇದೆಯಲ್ಲ ಕೃಷಿ ಮತ್ತು ಆ ಕ್ವಾರಿ ಅಂತ ಹೇಳ್ತಾರಲ್ಲ, ಆ ಕ್ವಾರಿಯಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅದು. ಆ ಏರಿಯಾನೇ ಸುಮಾರು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು.
ಟ್ರೈನಿಂಗ್ ಬರೋರು ಯಾರನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ನಾವೀಗ ಆಲ್ರೆಡಿ ಎಲ್ಲ ಕೆಲವು ಅಡ್ವರ್ಟೈಸ್ ಬ್ಯಾನರ್ ಎಲ್ಲ ಹಾಕಿದ್ದೇವೆ. ಕಾಂಟ್ಯಾಕ್ಟ್ ಮಾಡೋ ಯಾರನ್ನ ಕಾಂಟ್ಯಾಕ್ಟ್ ಸಂಪರ್ಕ ಮಾಡೋಕಂತ ಎಲ್ಲರಿಗೂ ಹೇಳಿದ್ದೇವೆ, ಅದರಲ್ಲಿ ಇದೆ. ಮತ್ತು ನಾವು ಪಾಂಪ್ಲೆಟ್ ಮಾಡಿ ಹಂಚ್ತಾ ಇದ್ದೇವೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ಹಾಕಿ ಗ್ರೂಪಲ್ಲಿ ಹಾಕ್ತೇವೆ. ಈಗ ಫಿಶರೀಸ್ ಡಿಪಾರ್ಟ್ಮೆಂಟಿಂದ ಒಂದು ಗ್ರೂಪ್ ಇದೆ, ಅವ್ರಿಗೆ ಆ ಗ್ರೂಪ್ ಹಾಕ್ತೇವೆ. ನಮ್ಮ ಎಕ್ಸ್ಟೆನ್ಷನಿಂದ ಒಂದು ಗ್ರೂಪ್ ಇದೆ, ಅಲ್ಲಿ ಗ್ರೂಪ್ ಹಾಕ್ತೇವೆ. ಮತ್ತು ವುಮೆನ್ ಇದು Agriculture ಅಂತ ಒಂದು ಗ್ರೂಪ್ ಇದೆ, ಗ್ರೂಪ್ಗೆಲ್ಲ ಹಾಕ್ತಾ ಇದ್ದೇವೆ. ಅವ್ರು ಸರ್ಕ್ಯುಲೇಟ್ ಆಗ್ತಾ ಇದೆ.
ಈಗ ಟ್ರೈನಿಂಗ್ ಬಂದ್ರೆ ಏನೇನು ಸಿಗುತ್ತೆ ಸರ್ ಅವ್ರಿಗೆ ಅಂತ?
ಅಂದರೆ ಅವ್ರ ಟ್ರೈನಿಂಗ್ ಬಂದರೆ ಅವ್ರಿಗೆ ಕರೆಕ್ಟಾಗಿ ಎಲ್ಲಿಂದ ಮುತ್ತು ಹೇಗಿತ್ತು, ಹೇಗಿಂದ ಸ್ಟಾರ್ಟ್ ಆಗ್ತದೆ, ಈ ಮುತ್ತು ಅಂದರೆ ಏನು, ಹೇಗೆ ಉತ್ಪನ್ನ ಆಗುತ್ತೆ ಅದು, ಮತ್ತೆ ಅದನ್ನು ಕೃಷಿ ಮಾಡೋದು ಹೇಗೆ, ಮತ್ತು ಮಾರ್ಕೆಟಿಂಗ್ ಯಾವುದು ಅಂತ ಇಷ್ಟಾಗಿ ನಾವೆಲ್ಲ A to ಸ್ಟಾರ್ಟಿಂಗಿಂದ ಕೊನೆ ತನಕ ನಾವು ಕಲಿಸ್ಕೊಡ್ತೇವೆ ಅವರಿಗೆ.
ಕ್ವಾಲಿಫಿಕೇಶನ್ ಏನಾದ್ರು ಇದೆಯಾ?
ಇಲ್ಲ, ಏನು ಕ್ವಾಲಿಫಿಕೇಶನ್ ಬೇಕಿಲ್ಲ, ಇದಕ್ಕೆ ಯಾವಕ್ಕೂ ಕ್ವಾಲಿಫಿಕೇಶನ್ ಅವಶ್ಯಕತೆ ಇಲ್ಲ.
ಯಾರು ಬೇಕಾದ್ರೂ ಬರ್ಬೋದು.
ಯಾರು ಬೇಕಾದ್ರೆ ಬರ ಅಂದ್ರೆ ಆಸಕ್ತಿ ಇದ್ದವ್ರು ಮಾತ್ರ. ಯಾಕೆಂದರೆ ಪೇಮೆಂಟ್ ಇದೆ, 5500 ರುಪೀಸ್ ನಾವು ಪೇಮೆಂಟ್ ಚಾರ್ಜ್ ಮಾಡ್ತೇವೆ 3 ದಿವಸಕ್ಕೆ. ಅದಕ್ಕೆ ಊಟ ವಸತಿ ಎಲ್ಲ ಸೇರ್ತದೆ ಇದರಲ್ಲೇ. ಈ ರೀತಿಯಾಗಿ ಚಾರ್ಜ್ ಮಾಡ್ತೇವೆ. ಆಸಕ್ತಿ ಇದ್ದ ರೈತರು ಬಂದು ಅಥವಾ ರೈತರು ಅಥವಾ ಉದ್ಯಮದಾರರು ಯಾರೇ ಬೇಕಾದ್ರೂ ಬರ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.